ರೈತರ ಹಬ್ಬ ಎಂದೇ ಪ್ರಸಿದ್ಧಿಯಾಗಿರುವ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬ ದಿನಾಂಕ 10, 11, 12ರವರೆಗೆ ನಡೆಯಲಿದ್ದು, ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ನಿಕ್ಷೇಪ ಚಿಟ್ಸ್ ಮಾಲೀಕರಾದ ವೈ ನರಸರೆಡ್ಡಿ ಹಾಗೂ ನರೇಶ್ ಕುಮಾರ್, ಕಂಪನಿಯ ಎಲ್ಲ ಪದಾಧಿಕಾರಿಗಳು. ಬಡತನದ ನೆಪವೊಡ್ಡಿ ಮಕ್ಕಳನ್ನು ಶಾಲೆಯಿಂದ ಹೊರಗುಳಿಸಿ ದುಡಿಮೆಗೆ ಹಚ್ಚುವುದು ಸಂವಿಧಾನ ವಿರೋಧಿ ನಡೆಯಾಗಲಿದೆ. ಮಕ್ಕಳನ್ನು ಕಡ್ಡಾಯವಾಗಿ ಶಾಲೆಗೆ ಕಳುಹಿಸುವುದು ಪೋಷಕರ ಮೂಲಭೂತ ಹಕ್ಕಾಗಿದೆ ಎಂದು ಗೌರವಾನ್ವಿತ ಹಿರಿಯ ಶ್ರೇಣಿಯ ದಿವಾಣಿ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಎಚ್.ಎ.ಸಾತ್ವಿಕ್ ಹೇಳಿದರು. ಜೂನ್ 12ರಂದು ನಗರದ ಹಳೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಪಂಚಾಯತ್, ಪೊಲೀಸ್ ಇಲಾಖೆ, ಮಹಾನಗರ ಪಾಲಿಕೆ, ಶಿಕ್ಷಣ ಇಲಾಖೆ, ಕಾರ್ಮಿಕ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಮಕ್ಕಳ ಸಹಾಯವಾಣಿ ಘಟಕ, ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಜಿಲ್ಲಾ ಬಾಲಕಾರ್ಮಿಕ ಯೋಜನೆ ರಾಯಚೂರು ಅವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆ 2025ರ ಅಂಗವಾಗಿ ನಡೆದ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಸಂವಿಧಾನವು ಮಕ್ಕಳಿಗೆ ಶಿಕ್ಷಣ ನೀಡುವುದು ಮೂಲಭೂತ ಹಕ್ಕು ಎಂದು ತಿಳಿಸುತ್ತದೆ. ಯಾವುದೇ ಮಕ್ಕಳು ಶಿಕ್ಷಣದಿಂದ ವಂಚಿತವಾಗದಂತೆ ಪೋಷಕರು ಎಚ್ಚರ ವಹಿಸಬೇಕು. 14 ವರ್ಷದೊಳಗಿನ ಮಕ್ಕಳನ್ನು ದುಡಿಮೆಗೆ ಹಚ್ಚುವುದು ಅಪರಾಧವಾಗಿದೆ. ಮಕ್ಕಳಿಗೆ ಶಿಕ್ಷಣ ಒದಗಿಸುವ ಮೂಲಕ ಅವರ ಭವಿಷ್ಯವನ್ನು ಉಜ್ವಲಗೊಳಿಸಬೇಕು ಎಂದರು. ಮಕ್ಕಳನ್ನು ಕೃಷಿ ಸೇರಿದಂತೆ ಉದ್ಯಮ, ಹೋಟೆಲ್ಗಳಲ್ಲಿ ಬಳಸುವುದು ಶಿಕ್ಷಾರ್ಹ ಅಪರಾಧವಾಗಿದೆ. ಇಂತಹ ಘಟನೆಗಳು ಕಂಡುಬಂದಲ್ಲಿ ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕು. ಮಕ್ಕಳನ್ನು ಚೆನ್ನಾಗಿ ಓದಿಸಿ ಉನ್ನತ ಹುದ್ದೆಗಳಾದ ಐಎಎಸ್, ಐಪಿಎಸ್ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸುವಂತೆ ಪೋಷಕರು ಮಕ್ಕಳಿಗೆ ಬೆಂಬಲ ನೀಡಬೇಕು ಎಂದರು.
2,000 ರೂಪಾಯಿ ನಗದು ಬಹುಮಾನ ಮತ್ತು ಗೌರವ ಸನ್ಮಾನ.
ಸರ್, ಸ್ವಲ್ಪ ಹತ್ರ ಬನ್ನಿ ಸರ್, ಪ್ಲೀಸ್. ಸರ್, ಒಂದು ಸೆಕೆಂಡ್ ಸರ್, ಇಲ್ಲಿ ನೋಡಿ ಸರ್.
ಈ ಒಂದು ಬಾಲ ಕಾರ್ಮಿಕ ವಿರೋಧಿ ಏನು ಜಾಥಾ ಕಾರ್ಯಕ್ರಮ ಇದೆ, ಬಹಳ ಮುಖ್ಯ ಅದ. ಕಾರಣ ಏನಂತಂದ್ರ, ನಾವು ಹೇಳ್ಬೋದು, ಇಲ್ಲ ನಮ್ಮ ಮನೆಯೊಳಗ ಬಡತನ ಅದ, ನಮ್ಗ ಊಟ ಒಂದು ಹೊತ್ತು ಊಟ ಕೂಡ ನಮ್ಗೆ ಸಿಗಲ್ಲ ಅಂತದ್ರಾಗ ನೀವು ಬಾಲ ಕಾರ್ಮಿಕ, ನಾವು ಮಕ್ಕಳನ್ನ ಕೆಲಸಕ್ಕೆ ದುಡಿಲಿಕ್ಕೆ ಕಳಿಸ್ಬೇಡ್ರಿ ಅಂತಂದ್ರ ನಮ್ಮ ಒಂದು ಹೊತ್ತಿನ ಊಟ ಕೂಡ ಸಿಗ್ಲಿಕ್ಕೆ ಆಗಂಗಿಲ್ಲ ಅಂತ ಸಾಕಷ್ಟು ಜನ ಕೇಳ್ಬೋದು. ಆದ್ರೂ ಕೂಡ ನಾವು ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸೋದು ಅದು ಒಂದು ಸಂವಿಧಾನದ ಮೂಲಭೂತ ಹಕ್ಕು ಆಗ್ಬಿಟ್ಟದ. ಆರ್ಟಿಕಲ್ 21 ಏನ್ ಅಮೆಂಡ್ಮೆಂಟ್ ಮಾಡ್ಯಾರ, ಇದರಿಂದ ಪೋಷಕರಿಗೆ ಮತ್ತು ಶಾಲೆಯ ಶಿಕ್ಷಕರಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟಾರ. ಆ ಪ್ರಕಾರ 14 ವರ್ಷದೊಳಗಿನ ಎಲ್ಲಾ ಮಕ್ಕಳಿಗೂ ಕಡ್ಡಾಯವಾಗಿ ಒಂದು ಶಾಲೆ ಕಳಿಸ್ಬೇಕು ಮತ್ತು ಅವ್ರಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಎಂಬುದನ್ನ ಭಾರತದ ಸಂವಿಧಾನ ಒಂದು ಕಟ್ಟಾಪಣೆಯನ್ನ ಮಾಡ್ಯದ. ಇದನ್ನ ಪಾಲಿಸುವುದು ನಮ್ಮೆಲ್ಲರದು ಕರ್ತವ್ಯ ಅದ. ಅದೇ ರೀತಿ ಈ ಒಂದು ಆರ್ಟಿಕಲ್ 21A ಏನದ, ಇದು ಮಕ್ಕಳಿಗೆ ಒಂದು ಮೂಲಭೂತ ಹಕ್ಕು ಕೊಡ್ತದ. ಮೂಲಭೂತ ಹಕ್ಕು ಅಂದ್ರೆ ಏನಂತಂದ್ರ ಆ ಒಂದು ಹಕ್ಕಿಲ್ದಂದ್ರ ನಾವು ಜೀವಿಸ್ಲಿಕ್ಕೇನೆ ಆಗಂಗಿಲ್ಲ. ಅದಕ್ಕ ಮೂಲಭೂತ ಹಕ್ಕು ಅಂತ ನಾವು ಕರಿತೇವೆ. ಅಂತ ಒಂದು ಮೂಲಭೂತ ಹಕ್ಕು ನಮಗ ಸಂವಿಧಾನ ಮಾಡಿಕೊಟ್ಟದ. ಅದನ್ನ ಪಾಲಿಸುವುದು ನಮ್ಮೆಲ್ಲರದು ಕರ್ತವ್ಯ. ನಾವು ಏನ್ ಹೇಳ್ತೀವಿ, ಇಲ್ಲ ನಮಗ್ ಮನೆಯೊಳಗ ಬಡತನ ಅದ, ಅದ್ರ ಸಲುವಾಗಿ ನಾವು ಕಳಿಸ್ತೀವಿ ಅಂತ ಯಾವುದೇ ಒಂದು ಡಿಫೆನ್ಸ್ನ ತಗೊಳ್ಳಿಕ್ಕೆ ಬರಂಗಿಲ್ಲ. ಇಂಥ ಒಂದು ಮಕ್ಕಳು ಧಾಬಾದೊಳಗ ಅಥವಾ ಮೆಕ್ಯಾನಿಕ್ ಶಾಪ್ ಒಳಗ ಅಥವಾ ಯಾರಾದ್ರೂ ಮನೆಯೊಳಗ ಡೊಮೆಸ್ಟಿಕ್ ವರ್ಕರ್ ಆಗಿ ಕೆಲಸ ಮಾಡ್ಲಿಕ್ಕತ್ತದಂತ ಕಂಡು ಬಂತಂದ್ರ ಅವರನ್ನ ಸಂಬಂಧಪಟ್ಟ ಅಂತ ವಿಷಯವನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಥವಾ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ತಿಳಿಸಿ ಅವರ ಒಂದು ಎಜುಕೇಶನ್ಕ ಮತ್ತು ಅವರ ಒಂದು ಮುಂದುವರಿಲಿಕ್ಕೆ, ಯಾಕಂದ್ರ ಮಕ್ಕಳ ಭವಿಷ್ಯ ಯಾರ್ದು ಹೆಂಗದ ಅಂತ ಇವಾಗ್ಲೇ ಹೇಳಿಕ್ ಬರಂಗಿಲ್ಲ. ಯಾರು ಬೇಕಾದವರು ಕೂಡ ಮುಂದ ಜಿಲ್ಲಾಧಿಕಾರಿ ಆಗ್ಬೋದು, ನ್ಯಾಯಾಧೀಶರಾಗ್ಬೋದು, ಅಥವಾ ಚೀಫ್ ಮಿನಿಸ್ಟರ್ ಆಗ್ಬೋದು, ಪ್ರೆಸಿಡೆಂಟ್ ಆಗ್ಬೋದು, ಏನ್ ಬೇಕಾದ ಆಗ್ಬೋದು. ಅಂತಹ ಒಂದು ಅವಕಾಶನ ನಾವು ಅಂದ್ರ ಬಾಲ ಕಾರ್ಮಿಕರ ಬಗ್ಗೆ ಹೇಳಿಲ್ಲ ಅಂದ್ರ ಅಂತ ಒಂದು ಅವಕಾಶ ನಾವು ಕಳ್ಕೊಂಡಂಗ ಆಗ್ತದ. ಆದ ಕಾರಣ ಎಲ್ಲರೂ ಕೂಡ ಈ ಒಂದು ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಬಾಲ ಕಾರ್ಮಿಕರ ವಿರೋಧಿ ಒಂದು ಜಾಥಾ ಏನ್ ಮಾಡಿಸ್ತಾ ಇದೀವಿ ಅದನ್ನ ನೀವು ಸಕ್ಸಸ್ ಮಾಡ್ಬೇಕಂತ ಕೇಳಿಕೊಳ್ಳುತ್ತಾ ಇಷ್ಟು ಹೇಳೋದು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ.
ಇದೇ ವೇಳೆ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆಯ ಅಂಗವಾಗಿ ಪ್ರಮಾಣ ವಚನ ಬೋಧಿಸಲಾಯಿತು.
ನಾನು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು ಕಂಡು ಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ. ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು ತೊಡಗಿಸಿಕೊಂಡ ತಯಾರಿಸಲ್ಪಟ್ಟ ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ ಮತ್ತು
ಬಾಲಕಾರ್ಮಿಕ ತರಬೇತಿ ಕೇಂದ್ರಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಉತ್ತಮ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಮಾಡೋಣ ಸರ್. Okay sir.
ದುಡಿಮೆ ಸಾಕು.
ಇದೇ ಸಂದರ್ಭದಲ್ಲಿ ಮಕ್ಕಳ ಕಲ್ಯಾಣ ಸಮಿತಿ ಜಿಲ್ಲಾಧ್ಯಕ್ಷರಾದ ಮಂಗಳ ಹೆಗಡೆ, ಜಿಲ್ಲಾ ಕಾರ್ಮಿಕ ಅಧಿಕಾರಿ ಆರತಿ, ಮಹಾನಗರ ಪಾಲಿಕೆಯ ಉಪ ಆಯುಕ್ತರಾದ ಸಿದ್ದಲಿಂಗಯ್ಯ ಸ್ವಾಮಿ ಹಿರೇಮಠ, ರಾಯಚೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಈರಣ್ಣ ಕೋಸಗಿ, ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ನಿರ್ದೇಶಕರಾದ ಮಂಜುನಾಥ ರೆಡ್ಡಿ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ರಕ್ಷಣಾಧಿಕಾರಿ ಅಮರೇಶ್, ಕಾರ್ಮಿಕ ನಿರೀಕ್ಷಕರಾದ ಮಹಮ್ಮದ್ ಉಮರ್ ಅಬ್ದುಲ್ ಘನಿ, ಪ್ರಿಯಾಂಕಾ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸ್ವಯಂ ಸೇವಾ ಸಂಸ್ಥೆಗಳ ಪ್ರತಿನಿಧಿಗಳು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.